ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ಚಂದೂರು ಗ್ರಾಮ, ತಾಲೂಕು ಚಿಕ್ಕೋಡಿ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀರಾಮೋತ್ಸವ, ಶ್ರೀ ಹನುಮಾನೋತ್ಸವ ನಿಮಿತ್ತವಾಗಿ ಮಹಾ ಸತ್ಸಂಗ ಸಮಾವೇಶ ಹಾಗೂ ಆ, ಪರಮ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸುಮಂಗಲಿಯರ ಕುಂಭ ಮೇಳದೊಂದಿಗೆ ಹನುಮಾನ ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಹನುಮಾನ ಚಾಲೀಸ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಯತೀಶ್ವರಾನಂದ ಸ್ವಾಮೀಜಿಗಳು, ಶ್ರೀ ಗುರುದೇವಾಶ್ರಮ ಕಾಗವಾಡ ಹಾಗೂ ಪರಮಪೂಜ್ಯ ಶ್ರೀ ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿಗಳು, ಗೀತಾಶ್ರಮ ಸದಲ್ಗ, ಮುಖ್ಯ ವಕ್ತಾರರು ಶ್ರೀ ವೀರೇಶ್ ಪಾಟೀಲ್ ಗುರುಜಿ ಸಾಕಿನ್ನೇಜ, ಸಮ್ಮುಖ ಶ್ರೀ ವಿಠಲ್ ಜಿ, ವಿಎಚ್ಪಿ ಕರ್ನಾಟಕ ಉತ್ತರ ಪ್ರಾಂತ ಸಹ ಗೋರಕ್ಷಾ ಹಾಗೂ ವಿಭಾಗ ಸಹ ಮಂತ್ರಿ, ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ನಿಕಟಪೂರ್ವ ಸದಸ್ಯರು ಬೆಳಗಾವಿ, ಶ್ರೀ ಕೃಷ್ಣ ದೇವಣಗೋಳ್ ವಿಎಚ್ಪಿ ಜಿಲ್ಲಾ ಸಹ ಕಾರ್ಯದರ್ಶಿ. ಕಾರ್ಯಕ್ರಮದ ನಿರೂಪಣೆ ಶ್ರೀಯುತ ವಿಶ್ವನಾಥ್ ಕೋಳಿ, ತಾಲೂಕಾ ಪ್ರಮುಖರು. ಉಪಸ್ಥಿತರ ಸಂಖ್ಯೆ ಮಹಿಳೆಯರು ನಾಲ್ನೂರರಿಂದ ಐದುನೂರು, ಪುರುಷರು ಮುನ್ನೂರಿಂದ ನಾಲ್ಕುನೂರು. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರಾದ ಜಿತೇಂದ್ರ ಸೌದೆ, ನಾರಾಯಣ್ ಕೋಳಿ, ವಿಜಯ್ ಮಡಿವಾಳ್, ಕೃಷ್ಣ ಘಾಟ್ಗೆ, ವಿಜಯ್ ಗುರುವ, ಯೋಗೀಶ್ ಪಾಟೀಲ್, ಸಂಜು ಇಂಗೋಳೆ, ಅನಿಲ್ ಜು ವಂಟಿಗ, ಕೃಷ್ಣ ಮಗ್ದುಮ್, ಆನಂದ ಚಿಕ್ಲೆ, ಶಿವರಾಜ್ ಪಕಾಲೆ, ನಂದು ಮನೆ, ದಯಾನಂದ ಬೆಳ್ಳೂರೆ, ಅನಿಲ್ ಕುಂಬಾರ್, ಅಮೋಲ್ ಪಾಟೀಲ್ ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಚಂದೂರಿನಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ವರದಿ ಅನಿಲ್ ಮಾನೆ, ಚಂದೂರು.